ರೈತರಿಗೆ ತೂಕದಲ್ಲಿ ಮೋಸ ಮಾಡಿದ್ರೆ ತಲೆದಂಡ ಗ್ಯಾರಂಟಿ. ಬೆಳಂಬೆಳಗ್ಗೆ ಧಾನ್ಯ ವ್ಯಾಪಾರಸ್ಥರಿಗೆ ಬಿಸಿ ಮುಟ್ಟಿಸಿದ ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರು. ಹೌದು, ವ್ಯಾಪಾರಿಗಳಿಗೆ ಶಾಕ್ ಕೊಟ್ಟ ಅಧಿಕಾರಿಗಳು ತೂಕದಲ್ಲಿ ವ್ಯತ್ಯಾಸ ಕಂಡ್ರೆ ತಲೆದಂಡ ಗ್ಯಾರಂಟಿ ಎಂದಿದ್ದಾರೆ. ಧಾನ್ಯ ವ್ಯಾಪಾರಸ್ಥರಿಗೆ ಬೆಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದು, ತಕ್ಕಡಿ ತೂಕ ಪರಿಶೀಲನೆ ಮಾಡಿದ ಅಧಿಕಾರಿಗಳು ವ್ಯತ್ಯಾಸ ಕಂಡ ವ್ಯಾಪಾರಿಗಳಿಗೆ ತಲೆದಂಡ ವಿಧಿಸಿದ್ದಾರೆ. ತಾಲೂಕಿನ ಬಳ್ಳಿಗೇರಿ, ಅನಂತಪುರ, ಕಿಳೇಗಾವ ಗ್ರಾಮಗಳಿಗೆ ಭೇಟಿ ನೀಡಿದ ತೂಕ ಮತ್ತು ಅಳತೆ ಮಾಪನಾಧಿಕಾರಿಗಳು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕಡಿ ಸೀಸ್ ಮಾಡಿ ಕೇಸ್ ದಾಖಲಿಸಿ ದಂಡ ವಿಧಿಸಿದ್ದಾರೆ. ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರು ಅಥಣಿ ಉಮೇಶ್ ಎಂ ಹುಡೇದ್ ತಾಲೂಕಿನ ಹಲವು ವ್ಯಾಪಾರಸ್ಥರ ತಕ್ಕಡಿ ಪರೀಕ್ಷೆ ಮಾಡಿ ತೂಕದಲ್ಲಿ ವ್ಯತ್ಯಾಸ ಬಾರದಂತೆ ವಾರ್ನ್ ಮಾಡಿದ್ದಾರೆ.
ತೊಗೊಂಡು ಹೋಗ್ತೀನಿ ಈಗ ಸದ್ಯ. ಕೇಸ್ ಬರಿತೀನಿ, ಬರ್ರಿ ದಂಡ ಕಟ್ಬೇಕು.
ಶೀಲ್ ನಾವು ತೆಗಿಸ್ ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್, ಅದೇನಿಲ್ಲ.
ತಕಡಿ ತೊಗೊಂಡು ಹೋಗ್ತೀನಿ, ಬರ್ರಿ ಆಫೀಸಿಗೆ.
ಇಲ್ಲ ಇಲ್ಲ, ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್ ನಿಮಗೆ.
ಕೊಡುದಿಲ್ಲ ಅಂದ್ರೆ ನಾವು ಬೇರೆ ಮಾಡ್ಬೇಕಾಗತ್ತೆ.
ಅದು ಬರೋಬರೈತಿ, ನೀವು ಹೇಳಿದ್ ಬರೋಬರೈತಿ ಇಲ್ಲ.
ಬರ್ರಿ, ನಿಮ್ಮ ಹೆಸರು ಬರ್ಸ್ಕೊರಿ, ಬರ್ರಿ. ಹ್ಞೂ.
ಅಲ್ಲೇ ತೊಗೊಂಬ ಮಲಗದಿ.
ಎಷ್ಟು ಕೆಜಿ ತನಕ ತೂಕ ಮಾಡ್ತೀರಿ ಇದ್ರಾಗ?
ಸರ್, ನಾವು ಮೂರು ಕೆ ಜಿ ಒಳಗೆ ಎಂಬತ್ತು.
ಆದ್ರೆ ಎಪ್ಪತ್ತ ಎಂಬತ್ತ ಲಾಸ್ಟ್ ಅಷ್ಟೇ. ದೊಡ್ಡ ಚೀಲ ಬರಾಲ್ರಿ, ಬಂದ್ ಆಗ್ಯಾವ್ರಿ. ಯಾರು ನೆಗೋಡಲ್ಲ ಒಂದ ಸ್ವಲ್ಪ.